ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news Nammora ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿಷ್ಠೂರ ಮತ್ತು ನೇರ ಸುದ್ದಿಗಳಿಗಾಗಿ ಇಂದೇ R5 news Nammora ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಸುದ್ದಿಗಳನ್ನು ನೋಡಿ. ವಿಜಯನಗರ ಜಿಲ್ಲೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಎಲ್ ಹರಿಬಾಬು ಅವರು ನಿನ್ನೆಯ ದಿನ ಸಂಚಾರಿ ನಿಯಮಗಳ ಜಾಗೃತಿ ಕುರಿತು ಸಭೆಯನ್ನು ನಡೆಸಿದರು. ಈ ಸಭೆಯಲ್ಲಿ ವಿಜಯನಗರ ಜಿಲ್ಲೆಯ ವಿಶೇಷತೆಯ ಬಗ್ಗೆ ಹಾಗೂ ಸಂಚಾರಿ ನಿಯಮಗಳನ್ನು ಯಾವ ರೀತಿಯಾಗಿ ಪಾಲಿಸಬೇಕು ಎಂಬುದರ ಬಗ್ಗೆ ನಾವು ಮಾದರಿಯಾಗಬೇಕು ಎಂದು ಸಭೆಯಲ್ಲಿ ಸೇರಿದ ಎಲ್ಲ ವಾಣಿಜ್ಯ ಉದ್ಯಮಿಗಳಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ, ಆಟೋ ಚಾಲಕರಿಗೆ, ಸಾರ್ವಜನಿಕರಿಗೆ ತಿಳಿಸಿದರು. ಈ ಕುರಿತಾದ ಒಂದು ವರದಿ ಈಗ R5 news Nammora ಸುದ್ದಿಯಲ್ಲಿ ನೋಡೋಣ ಬನ್ನಿರಿ.
ಬೇರೆ ಜಿಲ್ಲೆಗಳಿಗೂ ಈ ಜಿಲ್ಲೆಗೂ ವಿಶೇಷತೆ ಏನು ಅಂತ ಹೇಳಿದ್ರೆ, ಇಡೀ ಪ್ರಪಂಚದಾದ್ಯಂತ ಇಲ್ಲಿ ಪ್ರವಾಸಿಗರು ಬರ್ತಾರೆ, ಹೌದ್ ತಾನೆ? ನಿಮ್ಮ ನಗರನ ನೋಡ್ಲಿಕ್ಕೆ ಇಡೀ ಪ್ರಪಂಚದಾದ್ಯಂತ ಬರ್ತಾರೆ. ಬರೀ ಹಂಪಿಗೆ ಬಂದ್ರೆ ಹಂಪಿ ವಿಜಯ ವಿಠಲಕ್ಕೆ ಹೋಗಲ್ಲ, ಅಥವಾ ವಿರೂಪಾಕ್ಷ ಟೆಂಪಲ್ಗೆ ಹೋಗ್ಬಿಟ್ಟು ಆ ಮುಗೀತು ಹಂಪಿ ಅಂತ ಹೋಗಲ್ಲ. ಕಡ್ಡಾಯವಾಗಿ ಅವರು ಯಾವ್ದಾದ್ರು ರೀತಿ ಒಂದು ರೀತಿ ಹೊಸಪೇಟೆ ಟೌನ್ನ ಟಚ್ ಮಾಡೇ ಮಾಡ್ತಾರೆ. ಐದರ್ ಉಳ್ಕೊಳಕ್ಕಾಗ್ಲಿ, ಟ್ರಾನ್ಸ್ಪೋರ್ಟೇಷನ್ಗೋಸ್ಕರ ಆಗ್ಲಿ, ಇನ್ನೊಂದೇನಾದ್ರು ಖರೀದಿ ಮಾಡ್ಲಿಕ್ಕೋಸ್ಕರ ಆಗ್ಲಿ ಹೊಸಪೇಟೆಗೆ ಬಂದೇ ಬರ್ತಾರೆ. ಅಂತ ಟೈಮ್ನಲ್ಲಿ ಇಂಥ ಮಹಾನ್ ಸಾಮ್ರಾಜ್ಯ ಇದ್ದಂಥ ಜಾಗದಲ್ಲಿ ಈಗ ಹೆಂಗಿದ್ದಾರೆ ಜನ ಅಂತೇಳಿ ಸಹಜವಾಗಿ ಅವ್ರಿಗೆ ಕುತೂಹಲತೆ ಇರುತ್ತೋ ಇಲ್ವೋ? ನಾವು ನೋಡಿದ್ರೆ ಎಲ್ ಬೇಕೋ ಅಲ್ಲಿ ಪಾರ್ಕಿಂಗ್ ಮಾಡ್ಕೊಂಡು, ಎಲ್ ಬೇಕೋ ಅಲ್ಲಿ ಅಂಗಡಿಗಳು ಹಾಕೊಂಡು, ಹೆಂಗ್ ಬೇಕೋ ಹಂಗ್ ನಿಂತ್ರೆ ಅವ್ರಿಗೆ ನಮ್ಮ ಬಗ್ಗೆ ಹೆಂಗ್ ಅನ್ಸುತ್ತೆ? ಈಗ ನಾನೊಬ್ಬ ಪೊಲೀಸ್ ಅಧಿಕಾರಿ ಮತ್ತೊಂದು ರಾಜ್ಯಕ್ಕೆ ಹೋದಾಗ ನಾನು ಬೇರೆ ಒಂದು ಪ್ರವಾಸಿಗ ಸ್ಥಳಕ್ಕೆ ಹೋಗ್ಬೋದು, ಆದ್ರೆ ನಾನು ಫಸ್ಟ್ ನೋಡೋದು ನನ್ನ ಕಣ್ಣು ಆಟೋಮೆಟಿಕಲಿ ಎಲ್ಲೋಗುತ್ತೆ? ಅಲ್ಲಿರೋ ಪೊಲೀಸರ ಮೇಲೆ ಹೋಗ್ತದೆ. ನೀವು ವ್ಯಾಪಾರಿಗಳಿರ್ತೀರಿ, ನೀವು ಪ್ರವಾಸಿ ಸ್ಥಾನ ನೋಡೋಕೆ ಹೋಗಿರ್ಬೋದು, ಆದ್ರೆ ಅಲ್ಲಿ ಹೋದಂಥ ಟೈಮ್ನಲ್ಲಿ ಆ ಟೌನ್ನಲ್ಲಿರೋ ವ್ಯಾಪಾರಸ್ಥರನ್ನ ನೋಡ್ತೀರಿ. ನೋಡಿಯೋ ನೋಡಿದ್ರೆ ಆಟೋಮೆಟಿಕಲಿ ನಿಮ್ಮ ಮೈಂಡಲ್ಲಿ ಹೋಗ್ತದೆ, ಅವ್ರು ಹೆಂಗ್ ವ್ಯಾಪಾರ ಮಾಡ್ತಾರೆ. ಅವ್ರು ನೋಡಿದ ತಕ್ಷಣ ಅನ್ಸುತ್ತೆ, ಆ ಎಷ್ಟು ಚೆನ್ನಾಗಿದ್ದಾರೆ ಇವರು, ಎಷ್ಟು ಡಿಸಿಪ್ಲಿನ್ಡ್ ಆಗಿದ್ದಾರೆ ಅನ್ಸುತ್ತಾ ಅನ್ಸಲ್ವ? ಇದು ನಿಮ್ಮ ಊರಿಗೆ ಬರುವಂಥದ್ದು. ಸುಮ್ಮನೆ ನಾನಾಯ್ತು, ನಾನೊಬ್ಬ ಚೆನ್ನಾಗಿದ್ರೆ ಆಯ್ತು, ಹಂಗಿದ್ರೆ ಸಿಟಿಗೆ ನಗರಕ್ಕೆ ಒಳ್ಳೆ ಹೆಸರು ಬರಲ್ಲ. ನಾವೆಲ್ಲರೂ ಕೈ ಜೋಡಿಸಿ ಕೆಲಸ ಮಾಡ್ಬೇಕಾಗ್ತದೆ. ಒಬ್ರ ಮೇಲೆ ಮತ್ತೊಬ್ರು ಹೇಳೋದು, ಅದನ್ನ ಇನ್ನೊಬ್ರ ಮೇಲೆ ಹೇಳೋದು, ಅದರಿಂದ ಯಾವ ರೀತಿಯ ಪ್ರಯೋಜನಗಳು ಆಗಲ್ಲ. ಅಲ್ಲಿವರೆಗೂ ಬಂದು ಕೊನೆಗೆ ಅಲ್ಲಿಗೆ ನಿಂತು ಬಿಡ್ತೀವಿ. ಅವನು ಮಾಡಿಲ್ಲ ಅಂತ ಇವನು, ಇವನು ಮಾಡಿಲ್ಲ ಅಂತ ಅವನು. ನಾನೇನ್ ಮಾಡಿದ್ದೀನಿ ಅನ್ನೋದನ್ನ ಫಸ್ಟ್ ನಾವು ಚೆಕ್ ಮಾಡ್ಕೊಳ್ಬೇಕಾಗ್ತದೆ.
ಆ ವಿಚಾರಗಳನ್ನ ತಿಳ್ಕೊಳ್ಳೋಕ್ಕೋಸ್ಕರನೇ ತಮ್ಮನ್ನೆಲ್ಲ ಇವತ್ತು ಇಲ್ಲಿ ಕರೆಸಿದೀವಿ. ತಾವೆಲ್ಲ ಬಂದು ತಮ್ಮ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ವಿಚಾರಗಳು ಹೇಳ್ಕೊಂಡಿದ್ದೀರಿ. ನಮಗೂ ಗೊತ್ತಿಲ್ಲದಂತ ಇಷ್ಟು ಇಷ್ಟು ವರ್ಷದ ದಿನ ಕೆಲಸ ಮಾಡಿದ್ರು ಕೂಡ ಕೆಲವು ವಿಚಾರಗಳು ನಮ್ಮ ಗಮನಕ್ಕೂ ಬಂದಿರಲಿಲ್ಲ. ಇವತ್ತು ತಮ್ಮೆಲ್ರಿಗೂ ಒಂದು ವೇದಿಕೆ ಸಿಕ್ಕಿದೆ, ತಾವು ಹೇಳ್ಕೊಂಡ್ರಿ ನಾವು ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ವ್ಯಾಪಾರಸ್ಥರಾಗಿ ಅನ್ನೋದನ್ನ.
ದೇಶದ ಪ್ರಸಿದ್ಧ ಪ್ರವಾಸಿ ತಾಣಗಳಿಗೆ ನಮ್ಮ ವಿಜಯನಗರ ಜಿಲ್ಲೆಯು ಮಾದರಿಯಾಗಬೇಕೆಂಬುದೇ ನಮ್ಮ ವಾಹಿನಿಯ ಉದ್ದೇಶ. ಅದಕ್ಕಾಗಿ ಪ್ರತಿಯೊಬ್ಬ ನಾಗರಿಕರು ವಿಜಯನಗರ ಜಿಲ್ಲೆಯನ್ನು ಸ್ವಚ್ಛತೆಯಿಂದ, ಆರೋಗ್ಯಕರವಾಗಿ, ಸಂಚಾರಿ ನಿಯಮಗಳನ್ನು ಪಾಲಿಸುತ್ತಾ ಇತರ ಪ್ರವಾಸಿ ತಾಣಗಳಿಗೆ ಮಾದರಿಯಾಗೋಣ ಎಂಬುದೇ ನಮ್ಮ ಬೇಡಿಕೆ. R5 news, Nammora Suddi, Hosapete, Vijayanagara ಜಿಲ್ಲೆ.